ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಇವತ್ತೊಂದು ಬೆಳಗಾವಿಯ ಲೋಕಸಭೆಯ ಉಪಚುನಾವಣೆ ನಡೀತಾ ಇದೆ. ಇದರ ಬಗ್ಗೆ ಒಂದು ರಾಜಕೀಯ ವಿಶ್ಲೇಷಣೆಯೊಂದಿಗೆ ಬಂದಿದ್ದೇನೆ. ಯಾರಿಗೆ ಓಟ್ ಬೀಳುತ್ತೆ ಹೆಚ್ಚಾಗಿ, ಯಾರು ಗೆಲ್ತಾರೆ, ಯಾರ ಕೊರಳಿಗೆ ಮಾಲೆ, ಇದು ಒಂದು ವಿಶ್ಲೇಷಣೆ. ಇದರಲ್ಲಿ ಪ್ಲಸ್ ಯಾರಿಗೆ, ಮೈನಸ್ ಯಾರಿಗೆ ಅನ್ನೋ ಸವಿಸ್ತಾರವಾದ ವರದಿ ತೆಗೆದುಕೊಂಡು ಬಂದಿದ್ದೀನಿ ವೀಕ್ಷಕರೇ. ಯಾಕೆಂದರೆ ರಾಮದುರ್ಗದಿಂದ ಹಿಡಿದು ಬೆಳಗಾವಿ ಗ್ರಾಮೀಣ, ಗೋಕಾಕ್, ಘಟಪ್ರಭಾ, ಮಲ್ಲಾಪುರ್, ಪಿ ಜಿ, ದುಬ್ದಾಳ್, ಮೂಡಲಗಿ, ಯರಗಟ್ಟಿ, ಬೈಲಹೊಂಗಲ, ನೇಸರ್ಗಿ, ಹಲಕಿ, ಮುರುಗೋಡ್ ಇವೆಲ್ಲ ಹಳ್ಳಿಗಳಲ್ಲಿ ಜನಸಂಚಾರ ಮಾಡಿದಾಗ ಕೆಲವು ಅಂಶಗಳು ನಮಗೆ ಕಂಡು ಬಂದಾಗ ಇದನ್ನು ಸವಿಸ್ತಾರವಾದ ಒಂದು ವಿಶ್ಲೇಷಣೆಯೊಂದಿಗೆ ಬಂದಿದ್ದೇನೆ. ಇದರಲ್ಲಿ ಪ್ಲಸ್ ಯಾರಿಗೆ, ಮೈನಸ್ ಯಾರಿಗೆ, ಇದೊಂದು ತುಂಬ ಕುತೂಹಲಕರವಾದ ಸಂಗತಿ ಇದೆ ವೀಕ್ಷಕರೇ. ಯಾಕಂದರೆ ಈಗ ಮೈನಸ್ ಲೆಕ್ಕದಲ್ಲಿ ಬರ್ತೀನಿ, ಬಿ ಜೆ ಪಿಗೆ ಮೈನಸ್ ಹೇಗೆ ಆಗ್ತಾ ಇದೆ ಮತ್ತು ಪ್ರಚಾರ ಕಾರ್ಯದಲ್ಲಿ ಬಿರುಸಿನ ಪ್ರಚಾರ ಇಲ್ಲ, ಜನ ಅವರ ಜೊತೆ ಇಲ್ಲ, ಕಾರ್ಯಕರ್ತರನ್ನೇ ಸಿಗಲಾರ್ದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆ ನಿರ್ಮಾಣ ಆಗಿದೆ? ಸತೀಶ್ ಜಾರಕಿಹೊಳಿ ಒಬ್ಬ ಅಜಾತ ಶತ್ರು. ಅವರು ಬೆಳಗಾವಿ ಜಿಲ್ಲೆಯಲ್ಲಿಯೇ ತಮ್ಮ ರಾಜಕೀಯ ಹಿಡಿತವನ್ನು ಸಾಧಿಸಿಕೊಂಡವರು. ಅವರಿಗೆ ಅಪಾರವಾದ ಬೆಂಬಲವಿದೆ. ಅವರ ಯಾವುದೇ ರಾಜಕೀಯ ಪಕ್ಷದಲ್ಲಿ ಮಂತ್ರಿಯಾದರೂ ಸಹಿತ ಅವರು ತಮ್ಮ ವಿರೋಧಿಗಳ ಕೆಲಸ ಮಾಡಿಕೊಂಡು ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಎಲ್ಲರ ಪ್ರೀತಿ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಅದೇನಂತೀರಾ ನೀವು? ಕುತೂಹಲ ಆಗ್ತಿರ್ಬೇಕು ನಿಮಗೆ. ಸೌಂದತ್ತಿ ನೋಡಿ, ಬೈಲಹೊಂಗಲ್ ನೋಡಿ, ರಾಮದುರ್ಗ ನೋಡಿ, ಅಲ್ಲಿ ಯಾವುದೇ ಶಾಸಕರಿದ್ದರೂ ಸಹಿತ ಅವರು ಪ್ರಥಮ ಪ್ರಾಶಸ್ತ್ಯದಿಂದ ಅವರ ಅನುದಾನ ಮತ್ತು ಅವರ ಕಾರ್ಯ ಕೆಲಸಗಳನ್ನು ಸರ್ಕಾರದ ಮಟ್ಟದಲ್ಲಿ ಮಾಡಿಕೊಡ್ತಾ ಅಂತ ಒಬ್ಬ ಧೀಮಂತ ವ್ಯಕ್ತಿ. ಆ ವ್ಯಕ್ತಿಗೆ ಇವತ್ತು ಪ್ಲಸ್ ಯಾಕ್ತಾ ಯಾಕಾಗ್ತಾ ಇದೆ, ಬಿ ಜೆ ಪಿಗೆ ಮೈನಸ್ ಯಾಕೆ ಆಗ್ತಾ ಇದೆ ಅದನ್ನು ಹೇಳ್ತೀನಿ. ಯಾಕೆಂದರೆ ಮಂಗಳಾ ಅಂಗಡಿಯವರು ದಿವಂಗತ ಸುರೇಶ್ ಅಂಗಡಿಯವರ ಧರ್ಮಪತ್ನಿ. ಸುರೇಶ್ ಅಂಗಡಿಯವರು ರೈಲ್ವೆ ವಿಭಾಗದಲ್ಲಿ ಒಳ್ಳೆಯ ಗಣನೀಯವಾದ ಕಾರ್ಯಕ್ರಮಗಳನ್ನ ಹಾಕ್ಕೊಂಡು ಮಾಡ್ತಾಯಿದ್ರು. ಆದರೆ ಅದೃಷ್ಟವಶಾತ್ ಜವರಾಯನ ಕೈವಾಡ ಅದು ಅದು ಹೇಳಿಕ್ಕೆ ಬರೋಲ್ಲ. ಅವರು ಆಕಸ್ಮಿಕವಾಗಿ ನಿಧನ ಹೊಂದಿದರು. ಆದರೆ ನಾಲ್ಕು ಸಲ ಅವರು ಸಂಸತ್ ಸದಸ್ಯರಾದರೂ ಸಹಿತ ಮಂಗಳಾ ಅಂಗಡಿಯವರನ್ನು ಎಲ್ಲಿಯೂ ಕರ್ಕೊಂಡು ಹೋಗಿ ಪರಿಚಯ ಮಾಡಿ ರಾಜಕೀಯ ಒಂದು ತರಬೇತಿಗೊಳಿಸಲಿಲ್ಲ. ಅವರನ್ನು ತಕ್ಷಣ ಮನೆಯಿಂದನೇ ಹೊರಗಡೆ ಬಂದು ಇವತ್ತು ಅವರು ಮತ ಕೇಳ್ತಾ ಇದ್ದಾರೆ. ಅವರಿಗೆ ಮಾತನಾಡಲಿಕ್ಕೆ ಸಹಿತ ಬರೋದಿಲ್ಲ. ಯಾಕೆಂದರೆ ಇನ್ನೂ ದುಃಖದ ವಾತಾವರಣದಲ್ಲಿ ಇರ್ಬೋದು ವೀಕ್ಷಕರೇ. ಯಾಕೆಂದರೆ ಅವರ ಮಾತನಾಡುವ ಶೈಲಿ ಮತ್ತು ಆ ವ್ಯಕ್ತಿ, ಆ ಅಭ್ಯರ್ಥಿ ಒಂದು ಸ್ವಲ್ಪ ದುರ್ಬಲ ಅನ್ನಿಸ್ತಾ ಇದೆ. ಮಗಳಿಗೆ ಕೊಟ್ಟಿದ್ದರೆ ತುಂಬ ಬಿಗ್ ಫೈಟ್ ಆಗ್ತಾ ಇತ್ತು ಅನ್ನೋದು ಕೆಲವು ಜನರ ಅನಿಸಿಕೆ. ಈಗ ಮೈನಸ್ದಲ್ಲಿ ಹೇಳ್ತೀನಿ, ಯಾಕೆ ಮೈನಸ್ದಲ್ಲಿ ಹೇಳ್ತೀನಿ ನೋಡಿ. ಬಿ ಜೆ ಪಿ ಅಭ್ಯರ್ಥಿ ದುರ್ಬಲ, ಜನಪ್ರಿಯವಲ್ಲ. ಮಗಳಿಗೆ ಕೊಟ್ಟಿದ್ರೆ ಬಿಗ್ ಫೈಟ್ ಆಗ್ತಿತ್ತು. ಟಿಕೆಟ್ ವಂಚಿತರ ಅಸಮಾಧಾನ ಹೊಂದಿದೆ. ಸಂಜಯ್ ಪಾಟೀಲ್ ಅವರು ಮಾತನಾಡುವ ಶೈಲಿ ಒಂದು ಸ್ವಲ್ಪ ತಪ್ಪು ಸಂದೇಶಗಳನ್ನ ಮತದಾರರಿಗೆ ಹೋಗ್ತಾ ಇದೆ. ಯಾಕೆಂದರೆ ಆವೇಶಭರಿತವಾಗಿ ಸಂಜಯ್ ಪಾಟೀಲ್ ಯಾವಾಗಲೂ ಮಾತನಾಡುವಾಗ ತಮ್ಮ ನಾಲಿಗೆ ಹಿಡಿತವನ್ನು ಬಿಟ್ಟು ಬಿಡ್ತಾರೆ. ಅವರು ಮಾತನಾಡುವಾಗ ಮೊನ್ನೆ ಘಟಪ್ರಭಾದಲ್ಲೇ ಒಂದು ಮಾತನಾಡಿದರು ಅವರು, ಸತೀಶ್ ಜಾರಕಿಹೊಳಿ ಅವರು ಲೋಕಸಭೆಗೆ ಆರಿಸಿ ಹೋದರೆ ಏನು ಮಾಡ್ತಾರೆ, ಅವರಿಗೆ ಕಳಿಸಾದರೂ ಏನು ಉಪಯೋಗ, ಸಂಸದ ಏನು ಮಾಡ್ತಾನೆ, ಸಂಸದನಿಗೆ ಏನು ಅರ್ಹತೆ ಇದೆ, ಸಂಸದನಿಗೆ ಬರ್ತಕ್ಕಂಥ ಏನು ಫೆಸಿಲಿಟೀಸ್ ಇದೆ, ಅನುದಾನ ಇದೆ, ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಸಹಿತ ಎಷ್ಟೋ ಸಂಸತ್ ಸದಸ್ಯರು ಇವತ್ತು ಸಾವಿರಾರು ಕೋಟಿ ರೂಪಾಯಿ ತಂದಂಥ ಉದಾಹರಣೆಗಳು ನಮ್ಮಲ್ಲಿವೆ. ಮಲ್ಲಿಕಾರ್ಜುನ್ ಖರ್ಗೆ ವಿರೋಧ ಪಕ್ಷದಲ್ಲಿದ್ದಾಗ ಅವರ ಹಳೆಯ ಸ್ನೇಹಿತರು ಮಂತ್ರಿಗಳಿದ್ದರು, ಬಿ ಜೆ ಪಿಯಲ್ಲೇ ಮಂತ್ರಿಗಳಿದ್ದರು, ಹೋಗಿ ಅನುದಾನ ತರ್ತಿದ್ರು. ಇಂಥವೆಲ್ಲ ಘಟನೆಗಳನ್ನು ನೋಡಿದಾಗ ಇವೆಲ್ಲ ವಿಚಾರಗಳು ಸಂಜಯ್ ಪಾಟೀಲ್ ಅವರು ಮಾತನಾಡುವ ಶೈಲಿ ಇದು ಮಂಗಳಾ ಅಂಗಡಿಗೆ ಒಂದು ಸ್ವಲ್ಪ ಪೆಟ್ಟು ಬೀಳುವುದರಲ್ಲಿ ಸಂದೇಹವಿಲ್ಲ. ಅವರು ಮಾತನಾಡಬಾರ್ದು. ಯಾಕೆಂದರೆ ಒಂದು ಜಿಲ್ಲೆಯಲ್ಲಿ ಹಿಡಿತ ಸಾಧಿಸಿದಂಥ ಸತೀಶ್ ಜಾರಕಿಹೊಳಿ ಅವರ ಒಂದು ಜನಪ್ರಿಯತೆ ಅದನ್ನು ಯಾರೂ ಕಡೆಗಣಿಸಲಾರರು. ಸೌದಿ ಲಕ್ಷ್ಮಣ್ ಸಹಿತ ಯಾವ ಜಾರಕಿಹೊಳಿ ಸತೀಶ್ ಲೆಕ್ಕ, ಸತೀಶ್ ಜಾರಕಿಹೊಳಿ ನಮಗ್ಯಾವ ಲೆಕ್ಕ ಅನ್ನೋ ಒಂದು ಗಂಭೀರತೆ ಮಾತನ್ನು ಆಡಬಾರ್ದು. ಯಾಕೆಂದರೆ ಇದೇ ಜಾರಕಿಹೊಳಿ ಕುಟುಂಬ ಅವರ ಭದ್ರಕೋಟೆಯನ್ನು ಭೇದಿಸಿ ಅವರನ್ನು ಸೋಲಿಸಿ ಮನೆ ಕಳಿಸಿದ್ದು ಉದಾಹರಣೆ ಒಂದು ಸ್ವಲ್ಪ ವಿಚಾರ ಮಾಡ್ಕೋಬೇಕು. ಯಾಕೆಂದರೆ ಪ್ರತಿ ಕ್ಷೇತ್ರದಲ್ಲಿ ಅವರ ಕುಟುಂಬ, ಪ್ರತಿ ಕ್ಷೇತ್ರದಲ್ಲಿಯೂ ಸಹಿತ ಅವರ ಪ್ರಭಾವಶಾಲಿ ವ್ಯಕ್ತಿಗಳು ಅಲ್ಲಿ ಕೆಲಸ ಮಾಡ್ತಾರೆ, ಅಲ್ಲಿ ಕಾರ್ಯಕರ್ತರಿದ್ದಾರೆ, ಅವರ ಅನುಭವಿ ಹಿರಿಯರಿದ್ದಾರೆ. ಅವರಿಗೆ ಇಲ್ಲಿ ಕೂತ್ಕೊಂಡು ಒಂದು ಆದೇಶ ಕೊಟ್ಟರೆ ಇಡೀ ಬೆಳಗಾವಿ ಜಿಲ್ಲೆಯೇ ಸಹಿತ ಉಲ್ಲಟ್ ಪಲಟ್ ಆಗುತ್ತೆ. ಈಗ ಮತ್ತೊಂದು ನೋಡಿ, ವಿಜಯೇಂದ್ರನ ಕೈವಾಡ ಹೆಚ್ಚಾಗ್ತಾ ಇದೆ. ಬೆಳಗಾವಿ ಜಿಲ್ಲೆಯಲ್ಲಿ ಹಿರಿಯ ಸಚಿವರಿದ್ದಾರೆ, ಜಗದೀಶ್ ಶೆಟ್ಟರ್ ಇದ್ದಾರೆ ಉತ್ತರ ಕರ್ನಾಟಕ ಭಾಗದಿಂದ, ಲಕ್ಷ್ಮಣ್ ಸವದಿ, ಶ್ರೀಮಂತ್ ಪಾಟೀಲ್, ಎಂಟು ಸಾರಿ ಆರಿಸಿ ಬಂದಂಥ ಮಂತ್ರಿ ಉಮೇಶ್ ಕತ್ತಿ ಇದ್ದಾರೆ. ಎಂತೆಂಥ ಒಂದು ಘಟಾನುಘಟಿಗಳು ಇಲ್ಲಿ ಇರುವಾಗ ಉಪಸಭಾಪತಿ ಮಾಮನಿ ಇದ್ದಾರೆ. ಇವರೆಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತಾ ಇಲ್ಲ. ವಿಜಯೇಂದ್ರರ ಹಸ್ತಕ್ಷೇಪ ಇಲ್ಲಿ ಭಾಳ ಆಗ್ತಾ ಇದೆ. ಇದು ಒಂದು ಮೈನಸ್ ಆಗ್ಬೋದು. ಮತ್ತೊಂದು ಯತ್ನಾಳ್ ಅವರ ಮಾತಿನ ವಾಗ್ದಾಳಿ ಹಾಗೂ ಈಶ್ವರಪ್ಪ ಸರ್ಕಾರದ ವಿರುದ್ಧ ಸಮರ ಸಾರಿದ್ದು, ಇವೆಲ್ಲ ಗಣನೆಗೆ ತೆಗೆದುಕೊಂಡು ಮತದಾರ ಇವತ್ತು ವಿಚಾರ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಸರ್ಕಾರಿ ಯಂತ್ರದ ವಿಫಲತೆ ಆಗ್ತಾ ಇದೆ, ರೈತರ ಆಕ್ರೋಶ ಮುಗುಲು ಮುಟ್ಟಿದೆ, ಬೆಲೆ ಏರಿಕೆ ಒಂದು ಕೈಗೆ ನಿಲುಕಲಾರದ ಬಡತನದ ಪರಿಸ್ಥಿತಿಯಲ್ಲಿ ತತ್ತರಿಸಿ ಹೋಗಿದೆ, ಆಸ್ತಿ ಮಾರಾಟ, ದೇಶದಲ್ಲಿ ಹೀನ ಪರಿಸ್ಥಿತಿ. ಬೆಳಗಾವಿ ಲೋಕಸಭೆಗೆ ಹಿಂದುಳಿದ ಜನಾಂಗಕ್ಕೆ ಟಿಕೆಟ್ ನೀಡಲಿಲ್ಲ, ಟಿಕೆಟ್ ಆಕಾಂಕ್ಷಿಗಳಿಗೆ ಅಸಮಾಧಾನ. ಒಂದು ಹಿಂದುಳಿದ ನಾಯಕರಿಗೆ ಟಿಕೆಟ್ ಕೊಡ್ತಿದ್ರೆ, ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಒಂದು ಕುರುಬ ಜನಾಂಗಕ್ಕೆ ಒಂದು ಟಿಕೆಟ್ ಕೊಡ್ತಿದ್ರಂದರೆ ಬಿಗ್ ಫೈಟ್ ಆಗ್ತಿತ್ತು ಕೆಲವ್ರ ಲೆಕ್ಕಾಚಾರ. ಇದು ಒಂದು ಅಸಮಾಧಾನದ ಹೊಗೆ ಸಾರ್ವಜನಿಕ ಮತ್ತು ಮತದಾರರಲ್ಲಿ ಗೊಂದಲದ ವಾತಾವರಣ ನಿರ್ಮಾಣ ಮಾಡಿದೆ. ಹಿಂದುಳಿದ ನಾಯಕ ನಮ್ಮಲ್ಲಿಯೂ ಎಂ ಪಿಗಳು ಆಗ್ತಿದ್ರಲ್ಲ ಅನ್ನೋ ಒಂದು ಬಿ ಜೆ ಪಿಗೆ ಭದ್ರ ಬುನಾದಿಯಾಗಿ ಕೆಲಸ ಮಾಡಿದ ಈ ಕುರುಬ ಜನಾಂಗ ಒಂದು ಸ್ವಲ್ಪ ಅಸಮಾಧಾನದ ಹೊಗೆಯನ್ನು ಹೊರಗೆ ಹಾಕ್ತಾ ಇದೆ. ಸರ್ಕಾರದ ಒತ್ತಡ ಇದೆ, ಪ್ರಭಾವ. ಸುರೇಶ್ ಅಂಗಡಿಯವರ ರೈಲ್ವೆ ಸಾಧನೆ ಮಾತ್ರ ಕೈ ಹಿಡಿಬೋದು. ಆದರೆ ಇಲ್ಲಿ ಮತ್ತೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ಬೆಳಗಾವಿ ಲೋಕಸಭೆ ಬಹಳ ದೊಡ್ಡ ವಿಸ್ತಾರವಾದ ಕ್ಷೇತ್ರ ಇದು. ಈ ಕ್ಷೇತ್ರದಲ್ಲಿ ತಮ್ಮ ರಾಜಕೀಯ ಬಲಾಢ್ಯ ಹಿಡಿತವನ್ನು ಸಾಧಿಸಿದವರು ಯಾರು? ಜಾರಕಿಹೊಳಿ ಕುಟುಂಬ. ಇಲ್ಲಿ ಪಕ್ಷ ಭೇದ ಇಲ್ಲ. ಜಾರಕಿಹೊಳಿ ಕುಟುಂಬದ ಕೆಲವು ವೋಟ್ ರಿಸರ್ವ್ ಇದೆ. ಹಾಗೆ ಕಾಂಗ್ರೆಸ್ಗೆ ಮುಸಲ್ಮಾನ್ ಅಲ್ಪಸಂಖ್ಯಾತರ ದೀನದಲಿತರ ವೋಟು ವೋಟ್ ಬ್ಯಾಂಕ್ ಆಗಿದೆ, ಹಾಗೆ ಜಾರಕಿಹೊಳಿ ಕುಟುಂಬದ ಒಂದು ವೋಟ್ ಬ್ಯಾಂಕ್ ಇದೆ. ಈಗ ಸತೀಶ್ ಜಾರಕಿಹೊಳಿ ಅವರು ರಣತಂತ್ರ ವ್ಯೂಹಗಳನ್ನ ಹೇಗೆ ರಚನೆ ಮಾಡ್ತಾ ಇದ್ದಾರೆ ನೋಡಿ. ಒಂದು ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಸಿವಿಲ್ ಹಾಸ್ಪಿಟಲ್ ಇದೆ, ಭೀಮ್ಸ್ ಅಂತಾರೆ. ಹುಬ್ಬಳ್ಳಿದು ಕಿಮ್ಸ್ ಅಂದರೆ ಇದು ಭೀಮ್ಸು. ಈ ಭೀಮ್ಸ್ ಆಸ್ಪತ್ರೆ ಇದು ಯಾರಿಗೂ ಇನ್ನೂ ಹೆಚ್ಚಿನ ಜನಾಂಗಕ್ಕೆ ಪ್ರಚಾರ ಇಲ್ಲ. ಯಾಕಂದರೆ ಸತೀಶ್ ಜಾರಕಿಹೊಳಿ ಮಾಡುತ್ತಿರುವ ಸಾಧನೆ ಯಾವುದೋ ಒಂದು ಹತ್ತು ರೂಪಾಯಿ ಇವತ್ತು ಕೊಟ್ಟರೆ ಪ್ರಚಾರ ಪೀರಿಯಡ್ ಇರುವಾಗ ಫೋಟೋ ಹಾಕ್ಕೊಂಡು ಪ್ರಚಾರ ಮಾಡ್ತಾ ಇರ್ತಾರೆ. ಈಗ ಒಂದು ನೂರ ನಲವತ್ತು ಕೋಟಿ ರೂಪಾಯಿ ಆ ಭೀಮ್ಸ್ ಆಸ್ಪತ್ರೆಗೆ ಸತೀಶ್ ಜಾರಕಿಹೊಳಿ ಅವರು ತಮ್ಮ ಮಂತ್ರಿ ಉಸ್ತುವಾರಿ ಸಚಿವರಿದ್ದಾಗ ತಂದದ್ದು ಯಾರಿಗೆ ಗೊತ್ತಾ? ಆ ಆಸ್ಪತ್ರೆ ಬೃಹತ್ ಪ್ರಮಾಣದಲ್ಲಿ ಕಟ್ಟಡ ನಿರ್ಮಾಣ ಆಗಿದೆ. ಅವರು ಒಂದು ನೂರ ನಲವತ್ತು ಕೋಟಿ ರೂಪಾಯಿ ನಾನು ತಂದು ಇದನ್ನು ಈ ಆಸ್ಪತ್ರೆ ನಿರ್ಮಾಣ ಮಾಡಿದ್ದೇನೆ ಅಂತ ಒಂದು ಪ್ರಕಟಣೆ ಸಹಿತ ಕೊಟ್ಟಿಲ್ಲ ಇಂಥ ವ್ಯಕ್ತಿ. ಆ ಕಟ್ಟಡ ನೋಡಲಿಕ್ಕೆ ಎರಡು ಸಾರಿ ಹೋಗಿದ್ದಾರೆ ಮಾತ್ರ. ಆದರೆ ಆ ಆಸ್ಪತ್ರೆ ಕೊರೋನಾದಲ್ಲಿ ಎಷ್ಟೊಂದು ಜನರ ಸಾವಿಗೆ ಉಳಿತಾಯ ಮಾಡಿತು, ಎಷ್ಟೊಂದು ಜನ ಸಾವಿಯ ಮರಣದ ವಿರುದ್ಧ, ಬದುಕಿನ ವಿರುದ್ಧ ಹೋರಾಟ ಮಾಡುವಾಗ ಅದರಿಂದ ಮುಕ್ತಿ ಪಡ್ಕೊಂಡ್ರು. ಆ ಆಸ್ಪತ್ರೆ ಎಷ್ಟೊಂದು ಉಪಕಾರಿಯಾಯಿತು ಯಾರಿಗೆ? ಬಡ ಜನರಿಗೆ, ದೀನದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಆರ್ಥಿಕ ಸ್ಥಿತಿಯ ಎಲ್ಲ ಜನಾಂಗದವರಿಗೆ ಆ ಆಸ್ಪತ್ರೆ ಉಪಯೋಗ ಆಯಿತು. ಎರಡು ನೂರ ತೊಂಬತ್ತು ಬೆಡ್ ಹಾಸ್ಪಿಟಲ್ಗಳನ್ನು ಇವತ್ತು ಬೆಳಗಾವಿ ಜಿಲ್ಲೆಗೆ ಉಪಯುಕ್ತ ಕೊಡುಗೆ ಕೊಟ್ಟಂಥ ಸತೀಶ್ ಜಾರಕಿಹೊಳಿ ಅವರ ಹೆಸರು ಯಾರಾದರೂ ನೆನೆಸಲೇಬೇಕಾಗತ್ತೆ. ಮತ್ತೊಂದು ವಿಚಾರ ನೋಡಿ, ಲಾಕ್ಡೌನ್ ಬಂತು ಕೊರೋನಾ ವಿಭಾಗದಲ್ಲಿ. ಕೊರೋನಾ ನಡೆಯುತ್ತಿರುವಾಗ ಕರ್ನಾಟಕದಲ್ಲಿ ತತ್ತರಿಸ್ತಾ ಇದ್ರು. ಬೆಳಗಾವಿ ಜಿಲ್ಲೆಯಲ್ಲಿಯೇ ಮೊಟ್ಟ ಮೊದಲನೆಯ ಬಾರಿಗೆ ಈ ಸತೀಶ್ ಜಾರಕಿಹೊಳಿ ಲಾಕ್ಡೌನ್ದಲ್ಲಿ ಏನು ಮಾಡಿದರು ನಿಮಗೆ ಗೊತ್ತಿರುವ ವಿಷಯ. ಕೇವಲ ಗೋಕಾಕ್ ನಗರ ಅಲ್ಲ, ಪ್ರತಿಯೊಂದು ತಾಲೂಕಿನಲ್ಲಿಯೂ ಸಹಿತ ಅವರು ತಮ್ಮ ಅಸಂಖ್ಯಾತ ಅಭಿಮಾನಿಗಳ ಮುಖಾಂತರ ಏನು ಸೌಲಭ್ಯಗಳನ್ನ ಒದಗಿಸಬೇಕಾಗಿತ್ತು ಅದನ್ನು ಸೌಲಭ್ಯಗಳನ್ನ ಒದಗಿಸಿದರು. ಎಪ್ಪತ್ತು ಲಕ್ಷ ತನ್ನ ಸ್ವಂತ ಖರ್ಚಿನಿಂದ ಸತೀಶ್ ಶುಗರ್ ಫೌಂಡೇಶನ್ ವತಿಯಿಂದ ಬೆಳಗಾವಿಯಲ್ಲಿ ಗೋಕಾಕ ನಗರದಲ್ಲಿ ಫ್ಲಡ್ ಬಂದಾಗ, ಪ್ರವಾಹ ಬಂದಾಗ ಕೊಚ್ಚಿ ಹೋದು ಎಷ್ಟೋ ಪ್ರಾಣಿಗಳು ಸತ್ತು ಹೊಲಸು ನಾರುತ್ತಿರುವಂಥ ಪರಿಸ್ಥಿತಿ, ರೋಗ ರುಜಿನಗಳು ಬರುವಂಥ ಪರಿಸ್ಥಿತಿ ಇರುವಾಗ ಅದನ್ನು ಎಲ್ಲ ಕ್ಲೀನ್ ಮಾಡಿ ಸ್ವಚ್ಛಗೊಳಿಸಿ ಅಲ್ಲಿ ಔಷಧ ಸಿಂಪಡಣೆ ಮಾಡಿ ರೋಗ ರುಜಿನಗಳಿಂದ ಮುಕ್ತಗೊಳಿಸಿದಂಥ ನಾಯಕ ಯಾರು?
ಸತೀಶ್ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿ ಅವರು ಇನ್ನು ಗೋಕಾಕ್ ಶಾಸಕರಲ್ಲ, ಅರಭಾವಿ ಶಾಸಕರಲ್ಲ, ಯಮಕನಮರಡಿ ಶಾಸಕರು ಮಾತ್ರ ಇದ್ದರು. ಆದರೆ ನಾನು ಹುಟ್ಟಿ ಬೆಳೆದ ಒಂದು ನಗರಕ್ಕೆ ನನ್ನ ಕೊಡುಗೆ ಏನು ಅನ್ನೋದು ತನ್ನ ಸಾವಿರಾರು ಅಭಿಮಾನಿಗಳ ಮುಖಾಂತರ ಸತೀಶ್ ಫೌಂಡೇಶನ್ ಮತ್ತು ಸತೀಶ್ ಶುಗರ್ಸ್ದಿಂದ ಸ್ವಂತ ಒಂದು ಸ್ವಯಂ ಪ್ರೇರಣೆಯಿಂದ ಇಂಥ ಒಂದು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಲಾಕ್ಡೌನ್ದಲ್ಲಿ ಜನರ ಸಾವನ್ನು ಉಳಿಸಿದರು, ಆಕ್ಸಿಜನ್ಗಳು ನೀಡಿದರು, ಆಹಾರದಾನಗಳನ್ನ ನೀಡಿದರು, ಕಾಯಿಪಲ್ಯಗಳನ್ನು ನೀಡಿದರು, ಹಣ್ಣು ಹಂಪಲುಗಳನ್ನ ನೀಡಿದರು, ಔಷಧಗಳನ್ನು ನೀಡಿದರು, ಅಸಂಖ್ಯಾತವಾದ ಒಂದು ಜನರ ದುಃಖಗಳಿಗೆ ಸ್ಪಂದಿಸಿದರು. ಅವನ್ನೆಲ್ಲವನ್ನು ನೀವು ನೋಡಿರ್ಬೋದು. ಯಾಕೆಂದರೆ ಒಬ್ಬ ರಾಜಕಾರಣ ಬೆಳೆಯಬೇಕಾದ್ರೆ ಅವನು ಯಾವಾಗಲೂ ಅಜಾತ ಶತ್ರುವಾಗಿ ಉಳಿಬೇಕು. ಇಲ್ಲಿ ಸತೀಶ್ ಜಾರಕಿಹೊಳಿದ ಒಂದು ವೈಶಿಷ್ಟ್ಯ ಹೇಳ್ತೀನಿ ಕೇಳಿ. ಯಾಕಂದರೆ ಬಹಳ ವರ್ಷಗಳಿಂದ ನಾವು ಬಲ್ಲವರಾಗಿದ್ದೇವೆ, ಅವ್ರ ಜೊತೆ ಒಡನಾಟಿ ಸಂಬಂಧ ಇರೋದ್ರಿಂದ ಅವರು ಯಾವಾಗಲೂ ಜಾತಿ ಧರ್ಮ ಇಲ್ಲ ಮತ್ತು ಪಕ್ಷ ಭೇದ ಇಲ್ಲ. ಯಾವುದೇ ಪಕ್ಷದವರು ಅವ್ರ ಮನೆಗೆ ಬಂದರೆ welcome, ಅವನು ಕೆಲಸ ಮಾಡಿಕೊಡ್ತಾರೆ. ಆ ಕೆಲಸ ಮಾಡಿದ ತಕ್ಷಣ ಅವನು ಏನು ಮಾಡ್ತಾನೆ, ನೋಡಪ್ಪ ನಾವು ಇಂಥ ಪಕ್ಷದಲ್ಲಿ ಇದ್ದರೂ ಸಹಿತ ಈ ಪಕ್ಷದವ್ರು ನಮ್ಮ ವಿರೋಧಿಗಳು ಇದ್ದರೂ ಸಹಿತ ಅವ್ರು ಕೆಲಸ ಮಾಡಿಕೊಟ್ರಲ್ಲ ಅನ್ನೋ ಮನೋಭಾವನೆಯಿಂದ ವಿಕಾಸಸೌಧದಲ್ಲಿ ಅವ್ರ ಕಚೇರಿಗೆ ಹೋದಾಗ, ಬೆಂಗಳೂರು ಡಾಲರ್ಸ್ ಕಾಲೋನಿಯಲ್ಲಿ ಹೋದಾಗ, ಹಿಲ್ ಗಾರ್ಡನ್ದಲ್ಲಿ ಹೋದಾಗ, ಬೆಳಗಾವಿಯ ಕಚೇರಿಯಲ್ಲಿ ಮತ್ತು ಮನೆಯಲ್ಲಿ ಹೋದಾಗ ಇವೆಲ್ಲವನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಅವರ ಮಕ್ಕಳಿಗೂ ಸಹಿತ ಆ ಪರಿಪಾಲನೆ, ಶಿಸ್ತು ಮತ್ತು ಸಂಯಮತೆ ಕಲಿಸ್ಕೊಟ್ಟಿದ್ದಾರೆ. ಮಗಳು ನೋಡಿ, ಮಗ ನೋಡಿ ಎಷ್ಟೊಂದು ಸಿಂಪಲ್ ಇದ್ದಾರೆ, ಎಷ್ಟೊಂದು ಸಾದಾ ಸೀದಾ ಇದ್ದಾರೆ. ತಂದೆಯ ಮಾರ್ಗದರ್ಶನದಂತೆ ಇವತ್ತು ಬಿರುಸಿನ ಪ್ರಚಾರದಿಂದ ಯುವಕ ಯುವತಿಯರನ್ನು ಸೆಳೆಯುವಲ್ಲಿ ಲಕ್ಷಾಂತರ ಮತಗಳನ್ನು ಕ್ರೋಢೀಕರಣ ಮಾಡುವತ್ತ ಈ ಮಗಳು ಮತ್ತು ಮಗ ಎಷ್ಟೊಂದು ಶ್ರಮ ಮಾಡ್ತಾ ಇದ್ದಾರೆ ನೋಡಿ. ಈಗ ಸಮಾಜ ಸೇವೆ ಇದೆ, ನಿರಂತರ ಜನಸಂಪರ್ಕ, ಸಾದಾ ಸೀದಾ ವ್ಯಕ್ತಿ, ರಾಷ್ಟ್ರ ರಾಜಕಾರಣಕ್ಕೆ ಬೆಳಗಾವಿ ಲೋಕಸಭಾ ಚುನಾವಣೆ ಸತೀಶ್ ಜಾರಕಿಹೊಳಿಯಿಂದ ಇದೊಂದು ದಿಕ್ಸೂಚಿ ಆಗುತ್ತೆ. ಈ ಲೋಕಸಭಾ ಗೆದ್ದರೆ ಸತೀಶ್ ಜಾರಕಿಹೊಳಿ ಇವತ್ತು ದೇಶಕ್ಕೆ ಒಂದು ಕಾಂಗ್ರೆಸ್ ಪಕ್ಷದ ಒಂದು ದಿಕ್ಸೂಚಿ ಆಗುತ್ತೆ, ಖಾತೆ ಪ್ರಾರಂಭ ಮಾಡಿದಂಗಾಗುತ್ತೆ. ಇಲ್ಲಿ ಪಕ್ಷಕ್ಕಿಂತ ಜಾರಕಿಹೊಳಿಯ ಮತ ಬ್ಯಾಂಕ್ ಒಂದಿದೆ ದೊಡ್ಡ ಪ್ರಮಾಣದಲ್ಲಿ. ಇವರ ವ್ಯಕ್ತಿತ್ವ ನೋಡಿ, ಸೌದತ್ತಿಯ ಒಂದು ಜನಪ್ರಿಯ ವ್ಯಕ್ತಿ, ಸೌದತ್ತಿಯ ಹುಲಿ ಅಂತಾರೆ. ಅವರು ಸಹಿತ ತಮ್ಮ ಸಾವಿರಾರು ಅಭಿಮಾನಿ ಅಭಿಮಾನಿಗಳೊಂದಿಗೆ ಸೌದತ್ತಿ ನಗರದ ಪಟ್ಟಣ ಪ್ರತಿ ಗ್ರಾಮ ಭಾಗದಲ್ಲಿ ಆರೋಗ್ಯ ಸರಿ ಇಲ್ಲ ಇದ್ದರೂ ಸಹಿತ ಮನೆ ಮನೆಗೆ ಹೋಗಿ ಒಂದು ಸುನಾಮಿ ಎಬ್ಬಿಸಿಬಿಟ್ಟಿದ್ದಾರೆ. ಆ ದೃಶ್ಯ ತಾವು ನೋಡ್ಬೋದು. ಆ ದೃಶ್ಯ ನೋಡಿದ ತಕ್ಷಣ ನಿಮಗೆ ಸತೀಶ್ ಜಾರಕಿಹೊಳಿ ಗೆಲುವಿನ ದಾರಿಯತ್ತ ಹೋಗ್ತಾ ಇದ್ದಾರೆ ಅನ್ನೋದು ಒಂದು ಭಾಸವಾಗುತ್ತದೆ. ಸೌದತ್ತಿ ಆದಮೇಲೆ ನೀವು ರಾಮದುರ್ಗ ಬನ್ನಿ. ರಾಮದುರ್ಗದಲ್ಲಿ ಅನೇಕ ಪಕ್ಷದ ಧುರೀಣರು ಸತೀಶ್ ಜಾರಕಿಹೊಳಿ ಅವ್ರ ಜೊತೆ ಸಂಪರ್ಕಿದ್ದಾರೆ. ಅಲ್ಲಿ ಮಾಜಿ ಶಾಸಕರಿದ್ದಾರೆ, ಮುಖ್ಯ ಸಚೇತಕರಿದ್ದರು. ಅಶೋಕ್ ಪಟ್ಟಣ್ ಪ್ರಭಾವಶಾಲಿ ವ್ಯಕ್ತಿ, ಅಲ್ಪ ಮತಗಳಿಂದ ಸೋತಿದಂಥ ವ್ಯಕ್ತಿ. ಅಲ್ಲಿ ಕುರುಬ ಮತ್ತು ಲಂಬಾಣಿ ಜನಾಂಗ ಬಹಳಷ್ಟಿದೆ, ಅದೆಲ್ಲ ಅಶೋಕ್ ಪಟ್ಟಣವರ ಹಿಡಿತದಲ್ಲಿವೆ. ಅವರು ಸಹಿತ ತುಂಬ ಶ್ರಮವಹಿಸಿ ಅಲ್ಲಿ ಕಾಂಗ್ರೆಸ್ ಬಾವುಟವನ್ನು ಲೀಡ್ ತೋರಿಸ್ಬೇಕು, ಅದನ್ನು ಪತಾಕೆ ಹಾರಿಸ್ಬೇಕು. ಈಗ ಬೈಲುಂಗಲಕ್ಕೆ ಬರ್ತೀನಿ. ಸಾದಾ ಸೀದಾ ಸರಳ ರಜ್ಜನ ಸರಳ ಸಜ್ಜನಿಕೆ ರಾಜಕಾರಣಿ, ಬಹಳ ಕೋಲ್ಡ್ ಅಂತೀವಿ ನಾವು. ನಮ್ಮ ಆತ್ಮೀಯ ಸ್ನೇಹಿತ ಮಹಾಂತೇಶ್ ಕೌಜಲ್ಗಿ ಎಷ್ಟೊಂದು ಪರಿಶ್ರಮ ಪಡ್ತಾ ಇದ್ದಾರೆ ನೋಡಿ. ಅಲ್ಲಿ ಅವ್ರ ತಂದೆ ಅಂತ ಮಾರ್ಗದರ್ಶನ ಇದೆ. ಸಾದಾ ಸೀದಾ ವ್ಯಕ್ತಿ ಅವ್ರ ತಂದೆ, ಮುಖ್ಯ ಸಚೇತಕರಿದ್ದರು ಪಾರ್ಲಿಮೆಂಟ್ದಲ್ಲಿ. ದೇವೇಗೌಡ ಪ್ರಧಾನಮಂತ್ರಿ ಇದ್ದಾಗ, ಮುಖ್ಯ ಸಚೇತಕರಿದ್ದಾಗ ಅವರು ಮಾಡಿದ ಸಾಧನೆಗಳನ್ನು ನೋಡಿ, ಲೋಕೋಪಯೋಗಿ ಮಂತ್ರಿ ಇದ್ದಾಗ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ರಸ್ತೆಗಳು ಅವರನ್ನು ನೋಡಿ ನಾವು ನೆನೆಸಬೇಕು. ಯಾಕೆಂದರೆ ಅಭಿವೃದ್ಧಿ ಪಥದತ್ತ ಸಾಗುವಾಗ ಆ ವ್ಯಕ್ತಿಯ ಬಗ್ಗೆ, ಆ ವ್ಯಕ್ತಿಯ ಗುಣಗಾನ ಮಾಡೋದು, ಆ ವ್ಯಕ್ತಿಯ ಪ್ರಶಂಸೆ ಮಾಡೋದು ನಮ್ಮ ಹಕ್ಕು. ಈ ರೀತಿ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಯಾರು? ಮಹಾಂತೇಶ್ ಕೌಜಲ್ಗಿ, ಶಿವಾನಂದ ಕೌಜಲ್ಗಿ, ಅಶೋಕ್ ಪಟ್ಟಣ್. ಈಗ ಬರ್ತೀನಿ ನೋಡಿ, ಗ್ರಾಮೀಣ ಭಾಗದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರ್ಯತಂತ್ರ, ಮಹಿಳೆಯರನ್ನು ಸೆಳೆಯುವಲ್ಲಿ ಅರಿಶಿನ ಕುಂಕುಮ ಕಾರ್ಯಕ್ರಮ, ಮಹಿಳೆಯರನ್ನು ಒಂದು ಒಕ್ಕೂಟ ಮಾಡಿ ಸ್ವಸಹಾಯ ಸಹಾಯ ಸಹಾಯ ಸಂಘಗಳಿವೆ, ಮಹಿಳಾ ಮಂಡಳಗಳಿವೆ. ಇದು ಒಂದು ಕೀರ್ತಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಸಲ್ಲಬೇಕು. ಲಕ್ಷ್ಮೀ ಹೆಬ್ಬಾಳ್ಕರ್ ಅಲ್ಲಿಂದ ಒಂದು ಲಕ್ಷ ಕೊಟ್ಟರೆ ಇಲ್ಲಿ ಒಂದು ಲಕ್ಷ ಮಹಾಂತೇಶ್ ಕೌಜಲ್ಗಿ ಕೊಡ್ತಾರೆ, ಅಶೋಕ್ ಪಟ್ಟಣ್ ಒಂದು ಲಕ್ಷ ಕೊಡ್ತಾರೆ. ಸೌಂದತ್ತಿಂದ ಆ ಹುಲಿ ಹೊರಗೆ ಬಿದ್ದಿದೆ, ಅದು ಒಂದು ಲಕ್ಷ ಕೊಡುತ್ತೆ. ಗೋಕಾಕ್ ಸ್ವಕ್ಷೇತ್ರದಿಂದ ಒಂದು ಲಕ್ಷ ಲೀಡ್ ಕೊಟ್ಟರೆ ಬೆಳಗಾವಿ ನಗರಕ್ಕೆ ಬರ್ತೇನೆ. ಅಲ್ಲಿಯೂ ಸಹಿತ ಯಾವುದೇ ಪಕ್ಷದವರು ಇದ್ದರೂ ಸಹಿತ ಸತೀಶ್ ಜಾರಕಿಹೊಳಿ ಅವರಿಗೆ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿ ಅಜಾತ ಶತ್ರು ಅಲ್ವಾ? ಅಲ್ಲಿ ಸುರೇಶ್, ಇದು ಫಿರೋಜ್ ಶೇಟ್ ನೋಡಿ, ರಾಜು ಶೇಟ್ ನೋಡಿ, ಅಲ್ಲಿ ಎಷ್ಟೊಂದು ಜನ ಇದ್ದಾರೆ ನೋಡಿ. ಈಗ ಕೆಲವು ಹಿರಿಯರು ಹೇಳ್ತೀನಿ ನಾನು. ರಾಮನಗೌಡ ತಿಪ್ರಾಶಿ, ಚೋಪ್ರಾ ಉಮೇಶ್ ಬಾಳಿ, ಪಂಚನಗೌಡ ದ್ಯಾಮನಗೌಡ, ರಾಜೇಶ್ ನಾರ್ನಕ್ಕಿ, ಆನಂದ್ ಗಡ್ದೇವ್ರ ಮಠ, ಅಶೋಕ್ ಪೂಜಾರಿ, ಮಾಂತೇಶ್ ತೌಂಶಿ, ಅಬ್ಬಾಸ್ ಮುಲ್ಲಾ, ಸಮೀವುಲ್ಲಾ ದೇಸಾಯಿ, ರಶೀದ್ ಚಿಕ್ಕೋಡಿ, ಫಿರೋಜ್ ಶೇಟ್, ರಾಜು ಶೇಟ್. ಇವರೆಲ್ಲ ಮುಸ್ಲಿಂ ಬಾಂಧವರು, ಲಿಂಗಾಯತರಿದ್ದಾರೆ, ಮುಸಲ್ಮಾನರಿದ್ದಾರೆ, ದೀನ್ ದಲಿತರಿದ್ದಾರೆ. ಮಂಜು ಕಾಂಬ್ಳೆ ಅಂತ ಒಬ್ಬ ಯುವಕ ಇದ್ದಾನೆ ಎಸ್ ಸಿ ಎಸ್ ಟಿ ಗ್ರೂಪ್ನಿಂದ. ರಾ ಡಾಕ್ಟರ್ ರಾಜೇಂದ್ರ ಸನ್ನಕ್ಕಿ ಕುರುಬ ಸಮಾಜದ ಪ್ರಮುಖ ಧುರೀಣ, ಕರ್ನಾಟಕ ರಾಜ್ಯ ಕುರುಬ ಸಮಾಜದ ಒಂದು ಕುರುಬರ ಸಂಘದ ರಾಜ್ಯಾಧ್ಯಕ್ಷ. ಇಂಥ ಎಲ್ಲವನ್ನ ನೋಡಿ ಅಂಕಿ ಅಂಶಗಳನ್ನ ತೆಗೆದಾಗ ಇಲ್ಲಿ ಪ್ರಮುಖವಾಗಿ ಅಶೋಕ್ ಪಟ್ಟಣ್, ಮಹಾಂತೇಶ್ ಕೌಜಲ್ಗಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರಪ್ರಥಮ ಸ್ಥಾನ ಲಿಂಗಾಯತ ಪ್ರಬಲ ಕೋಮಿನ ಧುರೀಣರು. ಇವರು ಮೂರು ಲಕ್ಷ ಕೊಟ್ಟರೆ ಇವರು ಎಲ್ಲರೂ ಆರು ಲಕ್ಷ ಕೊಡ್ತಾರೆ ಅಂತ ತಿಳ್ಕೊಳ್ಳಿ. ಅಂದರೆ ಗೆಲುವು ಇಲ್ಲಿ ಸುಲಭದ ದಾರಿ. ಇಲ್ಲಿ ಮಂಗಳಾ ಅಂಗಡಿಯವರಿಗೆ ಏನು ತೊಂದರೆ ಆಗ್ತಾ ಇದೆ ಅಂದರೆ ಮಂಗಳಾ ಅಂಗಡಿಯವರನ್ನು ಒತ್ತಡದಿಂದ ತಂದು ನಿಲ್ಲಿಸಿದಂಗಾಗತ್ತೆ. ಇದು ಹೈಕಮಾಂಡ್ ಒಂದು ಸ್ವಲ್ಪ ತೀರ್ಮಾನ ತೆಗೆದುಕೊಳ್ಳುವರಲ್ಲಿ ವಿಫಲವಾಗಿದೆ. ಇಲ್ಲಿ ಹಿಂದುಳಿದ ಜನಾಂಗದವನಿಗೆ ಏನಾದರೂ ಬಿ ಜೆ ಪಿಯಿಂದ ಟಿಕೆಟ್ ಕೊಡ್ತಿದ್ರೆ ಟಕ್ಕರ್ ಸತೀಶ್ ಜಾರಕಿಹೊಳಿಗೆ ಬಿಗ್ ಫೈಟ್ ಆಗ್ತಿತ್ತು. ಇದು ಒಂದು ಗೆಲುವಿನ ದಾರಿಯತ್ತ ಹೋಗ್ತಿತ್ತು. ಈ ಅಂಕಿ ಅಂಶಗಳು ನೋಡಿ ಇವತ್ತು ದೇಶದ ಪರಿಸ್ಥಿತಿ, ರೈತರ ಆಕ್ರೋಶ ಬೆಳಗಾವಿ ಜಿಲ್ಲೆಯಲ್ಲಿ ಪರಿಣಾಮ ಬೀರೋದು, ಬೆಲೆ ಏರಿಕೆ ಪರಿಣಾಮ ಬೀರೋದು, ಆಸ್ತಿಗಳ ಮಾರಾಟ ಪರಿಣಾಮ ಬೀರೋದು, ಎಲ್ಲರಲ್ಲಿ ಹಸ್ತಕ್ಷೇಪ ಮಾಡೋದು, ಅನುದಾನದಲ್ಲಿ ಕ ಹಿಡಿತ, ಯಡಿಯೂರಪ್ಪನ ಮಗ ವಿಜಯೇಂದ್ರ ಮಾಡುತ್ತಿರುವ ಹಸ್ತಕ್ಷೇಪ, ಯತ್ನಾಳ್ ಅವರ ಗುಡುಗು ಸ್ವಪಕ್ಷದಿಂದ, ಈಶ್ವರಪ್ಪರ ಅಸಮಾಧಾನ, ಇವು ಎಲ್ಲವನ್ನು ನೋಡಿದಾಗ ಬೆಳಗಾವಿ ಜಿಲ್ಲೆ ಲೋಕಸಭಾ ಚಿತ್ರಣವೇ ಒಂದು ಬೇರೆ ಕಡೆ ಹೋಗ್ತಾ ಇದೆ. ಇವೆಲ್ಲವನ್ನ ಜನ ಏನರ್ಥ ಮಾಡ್ಕೊಂಡಿದ್ದಾರೆ? ನಮಗೆ ಸರಳವಾಗಿ ವಿರಳವಾಗಿ ಸಿಗುವಂಥ ಒಬ್ಬ ಸಂಸತ್ ಸದಸ್ಯ ಬೇಕು, ಅದೇ ಸತೀಶ್ ಜಾರಕಿಹೊಳಿ ಅಂತ ಮೆಣಮೆಚ್ಕೊಂಡಿದ್ದಾರೆ. ಸತೀಶ್ ಜಾರಕಿಹೊಳಿ ಬಗ್ಗೆ ನಾವು ಮತ್ತೊಂದು ವಿಷಯ ಹೇಳ್ತೀವಿ ಕೇಳಿ. ಅವರು ಒಂದು ಪ್ರತಿ ಲೋಕಸಭಾ ಕ್ಷೇತ್ರ, ಪ್ರತಿ ವಿಧಾನಸಭಾ ಕ್ಷೇತ್ರ, ಒಂದು ತಾಲೂಕಿಗೆ ಒಂದು ಕಚೇರಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಯಾಕಂದರೆ ಸರಳವಾಗಿ ವಿರಳವಾಗಿ ನಮ್ಮ ಸಂಸತ್ ಸದಸ್ಯ ಸಿಗಬೇಕು. ಈ ಹಿಂದೆ ನಾವು ಜಾತಿ ಲೆಕ್ಕಾಚಾರದ ಮುಖಾಂತರ ಎಲ್ಲವನ್ನ ಹೇಳಿದ್ದೇವೆ. ಅದಕ್ಕೆ ಎಷ್ಟೊಂದು ಕಮೆಂಟ್ಗಳು ಬಂದಿದ್ದಾವೆ, ಪಾಸಿಟಿವ್ನೂ ಇದೆ, ನೆಗೆಟಿವ್ನೂ ಇದೆ. ಈ ಇವತ್ತಿನ ವಿಶ್ಲೇಷಣೆ ಬಹಳ ತುಂಬ ಕುತೂಹಲಕಾರಿಯಾಗಿದೆ. ಇದರಲ್ಲಿ ಸತೀಶ್ ಜಾರಕಿಹೊಳಿಯ ಬಿರುಸಿನ ಪ್ರಚಾರದಲ್ಲಿ ಮುಂಚೂಣಿಯಲ್ಲಿದ್ದಾರೆ, ಅಸಂಖ್ಯಾತ ಯುವಕರು ಬೆನ್ನತ್ತಿದ್ದಾರೆ, ಅನೇಕ ಹಿರಿಯ ಪಕ್ಷ ಭೇದ ಮರೆತು ಆ ಲೀಡರ್ಗಳು ಸಹಿತ ಇವತ್ತು ಸತೀಶ್ ಜಾರಕಿಹೊಳಿಯ ಕೈ ಬಲಪಡಿಸಲಿಕ್ಕೆ ಒಂದು ಮುಂಚೂಣಿಯಲ್ಲಿದ್ದಾರೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಆ ಲೀಡರ್ಗಳು ತಮ್ಮ ತಮ್ಮ ಗ್ರಾಮ ಮಟ್ಟದಲ್ಲಿ ಸತೀಶ್ ಜಾರಕಿಹೊಳಿಗೆ ಹೆಚ್ಚಿನ ಓಟವನ್ನು ಹಾಕಿಕೊಳ್ಳಲಿಕ್ಕೆ ಹಾಕಿಸಲಿಕ್ಕೆ ಒಂದು ತಯಾರಿ ಮಾಡ್ತಾ ಇದ್ದಾರೆ. ಮತ್ತು ಬಿ ಜೆ ಪಿ ಶಾಸಕರು ಸಹಿತ ಏನು ಕೆಲವು ವಿಚಾರ ಮಾಡ್ತಾ ಇದ್ದಾರೆ, ಇದೇನು ನಮ್ಮ ಇಲೆಕ್ಷನ್ ಅಲ್ಲಲ್ಲ, ಇದು ಲೋಕಸಭಾ ಎಲೆಕ್ಷನು. ಎಲ್ಲಿ ಜಾರಕಿಹೊಳಿ ಅವರ ಜೊತೆ ಸುಮ್ಮನೆ ವೈಮನಸ್ಸು ಮಾಡಿಕೊಂಡು ನಾವು ಏನಾದರೂ ತೊಂದರೆ ಮಾಡ್ಕೊಂಡ್ವಿ ಅಂದರೆ ನಾಳೆ ಮತ್ತೆ ನಮ್ಮ ಚುನಾವಣೆ ಬರುತ್ತೆ, ಅಲ್ಲಿ ಸತೀಶ್ ಜಾರಕಿಹೊಳಿ ಹಸ್ತಕ್ಷೇಪ ಆಗಬಾರ್ದು, ಅವ್ರ ಇಲೆಕ್ಷನ್ ಇದೆ, ಇದು ನಮ್ಮ ಇಲೆಕ್ಷನ್, ನಮ್ಮ ಮುಂದಿನ ಗುರಿ ನಾವು ನೋಡ್ಕೋಬೇಕಲ್ಲ, ನಮ್ಮ ಸ್ವಕ್ಷೇತ್ರವನ್ನು ಕಾಪಾಡಲಿಕ್ಕೆ ಸ ಸತೀಶ್ ಜಾರಕಿಹೊಳಿ ಅವರ ಕೈ ಬೇಕಾಗತ್ತೆ. ಆಮೇಲೆ ಇದನ್ನೆಲ್ಲ ವಿಚಾರ ಮಾಡುವಾಗ ಇಂಥವೆಲ್ಲ ಪರಿಸ್ಥಿತಿ ಕೆಲವು ಆರಿಸಿ ಬಂದ ಆರು ಶಾಸಕರು ವಿಚಾರ ಮಾಡ್ತಾ ಇದ್ದಾರೆ, ಇಬ್ಬರು ಶಾಸಕರು ಕಾಂಗ್ರೆಸ್ದಿಂದಿದ್ದಾರೆ. ಇವೆಲ್ಲ ಅಂಕಿಅಂಶಗಳನ್ನ ನೋಡಿದಾಗ ಬಿ ಜೆ ಪಿಕ್ಕಿಂತಲೂ ಕಾಂಗ್ರೆಸ್ ಮುಂಚೂಣಿಯಲ್ಲಿದೆ, ಕಾಂಗ್ರೆಸ್ ಯುವಕರ ಪಡೆ ಇದೆ, ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳ ಜೊತೆಗೆ ಅವರು ಸ್ವಂತ ತಮ್ಮ ಫೌಂಡೇಶನ್ ಮುಖಾಂತರ ಮಾಡಿದ್ದಾರೆ. ಆದರೆ ಸುರೇಶ್ ಅಂಗಡಿ ಮತ್ತು ಬಿ ಜೆ ಪಿಯಿಂದ ಸ್ವಂತ ಯಾವ ಫೌಂಡೇಶನ್ದಿಂದ ಏನು ದಾನ ಧರ್ಮ ಮಾಡಿದ್ದಾರೆ, ಬೆಳಗಾವಿ ಲೋಕಸಭೆಗೆ ಏನು ಕೊಡುಗೆ ಕೊಟ್ಟಿದ್ದಾರೆ ಸ್ವಂತ ಖರ್ಚಿನಿಂದ ಅನ್ನೋ ಒಂದು ಯಕ್ಷ ಪ್ರಶ್ನೆ ಇಲ್ಲಿ ಉದ್ಭವ ಆಗುತ್ತೆ. ಅದಕ್ಕಾಗಿ ವೀಕ್ಷಕರೇ ನೋಡಿ, ಮತದಾರರೇ, ಇದು ಒಂದು ನಮ್ಮ ಅಂದಾಜಿನ ಒಂದು ಸಾಮಾನ್ಯ ವಿಶ್ಲೇಷಣೆ ಕೊಡ್ತಾ ಇದ್ದೀನಿ. ಕೆಲವು ದೃಶ್ಯಗಳನ್ನ ತೋರಿಸ್ತಾ ಇದ್ದೀನಿ, ಯಾವ್ಯಾವ ಧುರೀಣರು ಎಲ್ಲೆಲ್ಲಿ ಇವರು ಸತೀಶ್ ಜಾರಕಿಹೊಳಿ ಪರವಾಗಿ ಹೋಗ್ತಾ ಇದ್ದಾರೆ, ಮಂಗಳ ಅಂಗಡಿಯವರ ಪರವಾಗಿ ಯಾರ್ಯಾರು ಹೋಗ್ತಾ ಇದ್ದಾರೆ, ಇವೆಲ್ಲವನ್ನ ಇವತ್ತು ವಿಶ್ಲೇಷಣೆ ಮಾಡಿ ನೋಡಿದರೆ ಗೆಲುವಿನ ದಾರಿ ದಾರಿ ಸತೀಶ್ಗೆ ಒಂದು ಒಲವು ತೋರ್ತಾ ಇದೆ. ಇದು ಹದಿನೈದನೇ ತಾರೀಕುವರೆಗೆ ಇದೇ ರೀತಿ ಇದ್ದರೆ ಗೆಲುವು ಕಟ್ಟಿಟ್ಟ ಬುತ್ತಿ ಅಂತ ನಾವು ಜನಸಂಖ್ಯೆ ಆಧಾರದ ಮೇಲೆ ಮತದಾರರ ಅಭಿಪ್ರಾಯ ಮುಖಾಂತರ ಈ ಸುದ್ದಿ ಬಿತ್ತರಿಸ್ತಾ ಇದ್ದೀವಿ. ಇದು ನಿಮ್ಮ ಏನು ಅನಿಸಿಕೆ ಇದೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ. ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡಿಲ್ಲ ಅಂದರೆ ಮೊದಲು ತಕ್ಷಣ ಫಾಲೋ ಮಾಡಿ. ಯೂಟ್ಯೂಬ್ದಲ್ಲಿ ಬನ್ನಿ, ಅಲ್ಲಿ ಬಲಗಡೆ ಇರುವಂಥ ಬಟನ್ ಆನ್ ಆನ್ ಮಾಡಿ, ಅದು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನಾವು ಬಂದ ಮಾಡಿದಂಥ ಸುದ್ದಿ ತಕ್ಷಣ ನಿಮಗೆ ತಲುಪುತ್ತೆ, ನೀವು ತಕ್ಷಣ ನೋಡ್ಬೋದು, ನಿಮ್ಮ ಅನಿಸಿಕೆ ತಿಳಿಸ್ಬೋದು. ನಂಬರ್ ಒನ್ ಚಾನಲ್ ನಿಮ್ಮ ಚಾನಲ್, ಇದು ಪ್ರಸಿದ್ಧವಾದ ಚಾನಲ್. ನೀವೆಲ್ಲ ತುಂಬ ಹಾರೈಕೆದೊಂದಿಗೆ ಈ ಚಾನಲ್ ಬೆಳೆಸ್ತಾ ಇದ್ದೀರಾ. ನಮಸ್ಕಾರ.